ತಮ್ಮ ಹೆಸರು?
ಅನುಷಾ ಕ್ಯಾರ್ಕಟ್ಟಿ.
ಈ PUC ಮಾಡಿದ್ದಲ್ಲಿಂದ?
ಮಂಗಳೂರು expert college.
ಎಷ್ಟು ಅಂಕ ಪಡೆದಿದ್ರಿ?
ಬೋರ್ಡ್ಸ್ ಅಲ್ಲಿ 93%.
ಈಗ ನೀಟ್ ಆಗಿದೆ?
ಹಾ.
ನೀಟ್ ಏನಾಗಿದೆ ನಿಮ್ದು ರಿಸಲ್ಟ್?
393.
ಈಗ ಮುಂದಿನ ಅಭ್ಯಾಸಕ್ಕೆ ಏನ್ ಮಾಡ್ತಾ ಇದ್ರಿ, ಎಲ್ಲಿ ಹೋಗ್ತಾ ಇದ್ರಿ?
ಈಗ MBBS apply ಮಾಡ್ತೇನೆ ಕಾಲೇಜ್.
ಈಗ ಭವಿಷ್ಯದಲ್ಲಿ ಏನ್ ಮಾಡ್ಬೇಕಂತ ಪ್ಲಾನ್?
ಡಾಕ್ಟರ್.
ಡಾಕ್ಟರ್. ಸೊ ಯಾವ ಡಾಕ್ಟರ್?
ಗೈನಕಾಲಜಿಸ್ಟ್.
ಏನು ಮತ್ತೆ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಇನ್ನು ಕಲಿಯುವಂತ PUCಯಲ್ಲಿ ಬರುವಂತ ವಿದ್ಯಾರ್ಥಿ, ಅವ್ರಿಗೆ ಏನಾದ್ರು ಮೆಸೇಜ್ ಕೊಡ್ಬೇಕು ಮಾಡ್ತೀರಾ?
ಏನಿಲ್ಲ, ಜಸ್ಟ್ ಹಾರ್ಡ್ ವರ್ಕ್ ಮಾಡಬೇಕು.
ಡೈಲಿ ಎಷ್ಟು ತಾಸು ನೀವು ಅಭ್ಯಾಸ ಮಾಡ್ತಿದ್ರಿ?
6 to 7.
6 to 7 hours.
ಹಾ.
Thank you. ತಮ್ಮ ಹೆಸರು?
ಕೃತಿಕಾ ಮಾನ್ಗತ್ತಿ.
ಯಾವ ಕಾಲೇಜಿಂದ PUC ಮಾಡಿದ್ದು?
ನಾ ವಿಲ್ಸನ್ ಕಾಲೇಜ್, ಮುಂಬೈ.
ಮುಂಬೈದಿಂದ. ಈಗ ಮುಂದೆ ಎಲ್ಲ ಪ್ರಯಾಣ ಆಗ್ತದೆ ನಿಮ್ದು?
ಈಗ ನಾನು ಸೈಕಾಲಜಿ ಕಲಿಯಾಕತ್ತೀನಿ. ಈಗ ನಾ ಮಾಸ್ಟರ್ಸ್ ಆಸ್ಟ್ರೇಲಿಯಾ ಒಳಗೆ.
ಏನು ಮುಂದೆ ಭವಿಷ್ಯದ ಫ್ಯೂಚರ್ ಪ್ಲಾನಿಂಗ್ ಏನಿದೆ?
ಸೈಕಾಲಜಿಸ್ಟ್ ಆಗ್ಬೇಕಂತಿದೆ, ಯಾಕಂದ್ರ ನಮ್ಮ ಕಂಟ್ರಿ ಒಳಗೆ ಭಾಳ ಮೆಂಟಲ್ ಹೆಲ್ತ್ ಅವೇರ್ನೆಸ್ ಇಲ್ಲ ಮತ್ತು ಅದಕ್ಕಲ್ಲೇ ಸೈಕಾಲಜಿಸ್ಟ್ ಭಾಳ ಬೇಕು. ಈಗ ನಾನು ಮಾಡಿದ್ರ ಎಲ್ಲರೂ ನಂಗೆ ನೋಡಿ ಮೋಟಿವೇಟ್ ಆಗ್ಬೋದು.
ಅಭ್ಯಾಸ ಯಾವ ಥರ ಮಾಡ್ತಿದ್ರಿ? ಎಷ್ಟು ತಾಸು ಮಾಡ್ತಿದ್ರಿ?
ನಾನು ಬರೀ ಅಭ್ಯಾಸ ಮಾಡ್ಬೇಕು ಹಂಗೇನಿಲ್ಲ, ನಾನು ಭಾಳ ಬ್ಯಾಲೆನ್ಸ್ಡ್ ಅಪ್ರೋಚ್ ಇದೆ. ಕಲ್ಚರಲ್ ಆ್ಯಕ್ಟಿವಿಟೀಸ್ನು ಮಾಡಬೇಕು ಹಂಗೈತಿ ನಮ್ದು, ಯಾಕಂದ್ರೆ ಅಲ್ಲಿನೂ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗ್ತೈತಿ. ಅದು ನಂದು ಅಪ್ರೋಚ್ ಇದೆ. ಅದಕ್ಕಲ್ಲೇ ನಾನು ಬ್ಯಾಲೆನ್ಸ್ಡ್ ಆಗಿ 3 ತಾಸು ಓದೋದು, ಆಮೇಲೆ ಎಲ್ಲ ಬೇರೆ ಥಿಂಗ್ಸು ಮಾಡಬೇಕಂತ.
ಇಲ್ಲ, ಬಹಳಷ್ಟು ವೇ ಇದಾವು, ಅದನ್ನ ಬಿಟ್ಟೆಲ್ಲ ಇದನ್ನ ಯಾಕೆ ಸೆಲೆಕ್ಟ್ ಮಾಡಿ?
ನಂದು ಹುಬ್ಳಿ ಒಳಗಿದ್ದೆ, ಅವಾಗ್ಲಿಂತ್ರ ಇಂಟ್ರೆಸ್ಟ್ ಇತ್ತು ಹ್ಯೂಮನ್ ಬಿಹೇವಿಯರ್ ಒಳಗೆ. ಆದ್ರೆ ಇದು ಸಬ್ಜೆಕ್ಟ್ ಐತೆ ಅಂತ ನಂಗೆ ಗುರ್ತಿದ್ದಿಲ್ಲ. ಆಮೇಲೆ ನಾ ಪುಣೆ ಶಿಫ್ಟ್ ಆದ ಕೂಡಲೇ ಅಲ್ಲಿ ಎಕ್ಸ್ಪೋಜರ್ ಸಿಕ್ತ, ಆಮೇಲೆ ಗೊತ್ತಾಯ್ತು ಇದು ನಾವು ಓದ್ಬೋದು. ಅದಕ್ಕಲ್ಲೇ ನಾನು ಇದು ಚೂಸ್ ಮಾಡಿದೆ.
ಅಲ್ಲ, ಓನ್ ಚೂಸ್ ಮಾಡಿದ್ರೆ ಮನೇಲಿ ಯಾರಾದ್ರೂ ಸಜೆಸ್ಟ್ ಮಾಡಿದ್ರೆ?
ಇಲ್ಲ, ಮನೆ ಒಳಗೆ ಫ್ರೀಡಮ್ ಐತಿ, ಏನ್ ಬೇಕಾದ್ ಚೂಸ್ ಮಾಡಿ.
ಈಗ ಹೇಗೆ ಅನಿಸ್ತದೆ ಈಗ ಹಾಸ್ಟೆಲ್ ಹೋಗ್ಬೇಕಂದ್ರೆ?
ಭಾಳ ಗ್ರೇಟ್ಫುಲ್ ಅನ್ನಿಸ್ತೈತಿ. ಎಲ್ ಇದು ಅಪಾರ್ಚುನಿಟಿ ಸಿಕ್ಕೈತಿ ಮತ್ತು ಎಲ್ಲರೂ ಸಪೋರ್ಟ್ನು ಮಾಡಕತ್ತಾರ.
ಬೇರೆ ವಿದ್ಯಾರ್ಥಿಗಳಿಗೆ ಏನಾದ್ರು ಮೆಸೇಜ್ ಕೊಡ್ತೀರಾ?
ಬ್ಯಾಲೆನ್ಸ್ಡ್ ಅಪ್ರೋಚ್ ಕೊಡ್ತೀನಿ, ಯಾಕಂದ್ರೆ ನಾನು ಅದು ಅಪ್ರೋಚ್ಲಿಂತ್ರ ಹೋಗ್ತೇನೆ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗ್ಬೇಕು, ಅದು ಭಾಳ ಇಂಪಾರ್ಟೆಂಟ್ ಇದೆ. ಅದಕ್ಕಲ್ಲೇ ಹಾಂ ಓದಬೇಕು ಮತ್ತು ಎಲ್ಲ ಬೇರೆ ಆಕ್ಟಿವಿಟೀಸು ಇಂಪಾರ್ಟೆಂಟ್.
ಈಗ ತಾವೇನಾಗ್ಬೇಕು?
ಕೃತಿಕಾ ಅಣ್ಣ ಆಗ್ಬೇಕು.
ಅಣ್ಣ. ಹೇಗೆ, ಏನ್ ಫೀಲ್ ಮಾಡ್ತಾ ಇದ್ರಿ ಇವತ್ತು ನೀವು?
ಭಾಳ ಪ್ರೌಡ್ ಅನಿಸ್ತೈತಿ, ಒಬ್ವಿಯಸ್ಲಿ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರ ನಮ್ಮ ಮನೆ ಒಳಗ ಮಾಸ್ಟರ್ ಡಿಗ್ರಿ ಅಂತ ಒಂದ್ ಯೂನಿಕ್ ಡಿಗ್ರಿ ಚೂಸ್ ಮಾಡಾಳಕಿ. ಸೈಕಾಲಜಿ ಭಾಳ ಉತ್ತಮವಾದ ಏನಂತ ಫೀಲ್ಡ್ ಆಫ್ ಸ್ಟಡಿ ಐತಿ. ಆಮೇಲೆ ಸ್ಕೋಪು ಭಾಳ ಐತಿ. ಹಿಂಗ ಫಸ್ಟ್ ನಮ್ದು ಜನ್ರೇಷನ್ ಒಳಗ ಹೊಂಟಾಳಕಿ ಹೊರದೇಶಕ್ಕ ಓದ್ಲಿಕ್ಕ. ಸೊ ಭಾಳ ಹೆಮ್ಮೆ ಅನಿಸ್ತೈತಿ. ಆಕಿ ಸಣ್ಣತ್ಲಿಂತ್ರ ಭಾಳ ಚುರುಕಿದ್ಲ, ಆಮೇಲೆ ಔಟ್ ಆಫ್ the box ಇದ್ಲ ಸಣ್ಣದ್ಲಿಂತ್ರ. ಸೊ ಅವ್ರ ಪರ್ಸನಾಲಿಟಿಗೆ ಸೂಟ್ ಆಗುವಂತಾದ ಒಂದ್ ಆಯ್ಕೆ ಮಾಡ್ಯಾಳ ಕೋರ್ಸ್ ಆಕಿ. ಸೊ ಅದ್ರ ತಕ್ಕಂಗ ಯಶಸ್ಸಿನೂ ಆಗತಾಳ, ಸೀಟು ಎಲ್ಲ ಸಿಕ್ಕೈತಿ. ಅದ ಹೇಳಲಿಕ್ಕೆ ಇಷ್ಟಪಡ್ತೈತಿ.
ನಮ್ಮ ಹೆಸರು?
ಸುಜಿತ್ ಅಂತ.
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मजीद तफसीलात के लिए राबिता करें एजाज अहमद व्यापारी से 9986143175।